ಅಮ್ಮನ ನೋಡಿರಮ್ಮ, ಸಮ್ಮಾನ ಮಾಡಿರಮ್ಮ, ಬಾಗಿನ ನೀಡಿರಮ್ಮ, ಭಾಗ್ಯಾನ ಬೇಡಿರಮ್ಮ.
ಹೊಕ್ಕಳ ಬಳ್ಳಿಗೆ ಕುಡುಗೋಲಿಟ್ಟರು ನಗುತ್ತಾಳೆ. ನಮ್ಮಮ್ಮ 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 ಭೂಮಿ ತಾಯಮ್ಮ.
Hi all, welcome back to my G H vlogs YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಿದ್ದೀನಿ. ಮೊದಲನೇದಾಗಿ ನಿಮ್ಮೆಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈಗ ತಾನೇ ನೀವು ಜ್ಯೋತಿಯ ರೂಪದಲ್ಲಿ ಬಂದಿರುವಂತಹ ಅಯ್ಯಪ್ಪನ ದರ್ಶನ ಮಾಡಿದ್ದೀರಾ ಈಗ ತಾನೇ ನೀವು. ಸೊ ನಾವು ಪ್ರತಿ ವರ್ಷ ಹೀಗೇ ನಾವು ಜ್ಯೋತಿನ ನೋಡಿಬಿಟ್ಟೆ ನಾವು ಮನೆಯಲ್ಲಿ ಪೂಜೆ ಸ್ಟಾರ್ಟ್ ಮಾಡೋದು. ಇದು ಸಂಜೆ ಅಮ್ಮ ಪೂಜೆ ಮಾಡ್ತಾ ಇರೋದು. ಜನವರಿ ಹದಿನಾಲ್ಕನೇ ತಾರೀಕು ಭೋಗಿ ಹಬ್ಬ ಅಂತ ಹೇಳ್ತಾರೆ. ಸೊ ಅವತ್ತಿನ ದಿವಸ ನಾವು ಜ್ಯೋತಿನ ನೋಡಿಬಿಟ್ಟು ಸಂಜೆ ಮನೆಯಲ್ಲಿ ಪೂಜೆ ಮಾಡೋದು. ನೋಡ್ಬೋದು ನೀವು, ಇವಾಗ ಪೂಜೆ ಸ್ಟಾರ್ಟ್ ಆಗಿದೆ. ಸೀರಿಯಸ್ಲಿ ವರ್ಷ ವರ್ಷ ನಾವು ಇದೇ ಥರನೇ ಮಾಡೋದು. ಎಷ್ಟು ಖುಷಿ ಅಂದರೆ ಅಯ್ಯಪ್ಪನ ಜ್ಯೋತಿ ನಾವು ಶಬರಿಮಲೆಗೆ ಹೋಗಿ ನೋಡೋಕ್ಕಾಗಲಿಲ್ಲ ಅಂದ್ರೂ ಇಲ್ಲೇ ಟಿ ವಿಲೇ ನೋಡ್ತೀವಿ. ಬಟ್ ತುಂಬ ಖುಷಿಯಾಗುತ್ತೆ, ಏನೋ ಒಂಥರ ನೆಮ್ಮದಿ. ಸೊ ಅದೆಲ್ಲ ಆದಮೇಲೆ ಪೂಜೆ ಎಲ್ಲ ಮಾಡಾದಮೇಲೆ ಗೈಸ್, ಇವಾಗ ಎಳ್ಳು ಬೆಲ್ಲ ಪ್ರಿಪೇರ್ ಮಾಡೋದಕ್ಕೆ ಅಮ್ಮ ಬಂದಿದ್ದಾರೆ, ನೋಡ್ಬೋದು ನೀವು. ಸೊ ಮೊದಲು ಅದೇ ಕಡಲೆಕಾಯಿನ ಹುರ್ಕೋತೀವಿ, ಆಮೇಲೆ ಹುರ್ಗಡ್ಲೆನ ಹುರ್ಕೋತೀವಿ, ಹಾಗೆ ಸ್ವಲ್ಪ ಎಳ್ಳು ಸ್ವಲ್ಪ ಫ್ರೈ ಮಾಡ್ತಾ ಇದ್ದಾರೆ, ಲೈಕ್ ಹುರಿತಾ ಇದ್ದಾರೆ, ಸ್ವಲ್ಪ ಕೆಂಪಗಾಗೋವರೆಗೂ ಅಷ್ಟೇ. ಸೊ ಅದೆಲ್ಲ ಹುರಿದಾದ್ಮೇಲೆ ಇಲ್ಲಿ ಕಡಲೆಕಾಯಿ ಬೀಜ ಇಲ್ಲಿ ಇರುವಂಥ ಸಿಪ್ಪೆ ಏನೇನಿದೆ ಅದನ್ನೆಲ್ಲ ಸಪ್ರೇಟ್ ಮಾಡಿಬಿಟ್ಟು ಇವಾಗ ಎಲ್ಲನೂ ಮಿಕ್ಸ್ ಮಾಡ್ತಾ ಇದ್ದಾರೆ. ಅಂದರೆ ಸ್ವಲ್ಪ ಪೆಪ್ಪರ್ಮೆಂಟ್ ಎಲ್ಲ ಹಾಕಿ ಮಿಕ್ಸ್ ಮಾಡ್ಕೋತಾ ಇದ್ದಾರೆ ಗೈಸ್. ಆ್ಯಂಡ್ ಈ ದಿನ ಬಂದು ಜನವರಿ ಹದಿನೈದನೇ ತಾರೀಕು ಮಕರ ಸಂಕ್ರಾಂತಿಯ ಹಬ್ಬದ ದಿನ. ಬೆಳಗ್ಗೆ ಅಮ್ಮ ಎದ್ದು ದೇವ್ರ ಮನೆಯೆಲ್ಲ ಅಲಂಕಾರ ಮಾಡ್ತಾ ಇದ್ದಾರೆ, ನೋಡ್ಬೋದು ನೀವೇ. ಇವಾಗ ದೇವ್ರ ಮನೆಯೆಲ್ಲ ಅಲಂಕಾರ ಎಲ್ಲ ಮಾಡಿಬಿಟ್ಟು ಇವಾಗ ಹೊಸ್ಲಿಗೆ ಅಲಂಕಾರ ಮಾಡ್ತಾ ಇದ್ದಾರೆ ಗೈಸ್. ಹೊಸ್ಲಿಗೂ ಕೂಡ ಹೂವು ಎಲ್ಲ ಇಟ್ಬಿಟ್ಟು ಇವಾಗ ಹೊಸ್ಲಿಗೆ ಅರಿಶಿನ ಕುಂಕುಮ ಎಲ್ಲ ಹಾಕೋತಾ ಇದ್ದಾರೆ, ನೋಡ್ಬೋದು ನೀವೇ. ಮಕರ ಸಂಕ್ರಾಂತಿ ಹಬ್ಬ ಅನ್ನೋದು ಈ ನಮ್ಮೆಲ್ಲ ರೈತ ಬಾಂಧವರು ಆಚರಣೆ ಮಾಡುವಂತಹ ವಿಜೃಂಭಣೆಯಿಂದ ಆಚರಿಸುವಂತಹ ಹಬ್ಬ. ದಕ್ಷಿಣ ಭಾರತದಲ್ಲಂತೂ ಈ ಹಬ್ಬನ ತುಂಬ ವಿಜೃಂಭಣೆಯಿಂದ ಆಚರಿಸ್ತಾರೆ ಗೈಸ್. ಸೀರಿಯಸ್ಲಿ ನಮ್ಮೆಲ್ಲ ರೈತ ಬಾಂಧವರಿಗೆ ಒಳ್ಳೆಯದಾಗಲಿ.
ನನಗೆ ಗೊತ್ತಿರೋ ಹಾಗೆ ಸಂಕ್ರಾಂತಿ ಹಬ್ಬ ಅನ್ನೋದು ಉತ್ತರಾಯಣದ ಆರಂಭ, ಸೂರ್ಯನಿಗೆ ಸಮರ್ಪಿತವಾದ ಸುಗ್ಗಿ ಹಬ್ಬ ಮತ್ತು ಹೊಸ ಆರಂಭದ ಸಂಕೇತವಾಗಿದೆ. ಇದರಲ್ಲಿ ಎಳ್ಳು ಬೆಲ್ಲ ಹಂಚುವುದು, ಮನೆ ಅಲಂಕರಿಸುವುದು, ರೈತರಿಗೆ ಕೃತಜ್ಞತೆ ಸಲ್ಲಿಸುವುದು ಇದೆಲ್ಲ ಕೂಡ ಮುಖ್ಯವಾಗಿದೆ. ಹಾಗೆಯೇ ನಮ್ಮೆಲ್ಲ ರೈತ ಬಾಂಧವರಿಗೆ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ವರ್ಷದಿಂದ ಆದರೂ ನೀವು ಬೆಳೆದಿರುವಂಥ ಬೆಳೆಗೆ ಒಂದು ಒಳ್ಳೆ ಫಲ ಸಿಗಲಿ, ಒಂದು ಒಳ್ಳೆ ಪ್ರಾಫಿಟ್ ಅನ್ನೋದು ಸಿಗಲಿ, ನಿಮಗೆ ಒಳ್ಳೆಯದಾಗಲಿ ಎಲ್ರಿಗೂ. ಸೊ ಇಷ್ಟೇ ಗೈಸ್ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ ಸಂಕ್ರಾಂತಿ ಹಬ್ಬದ ಬಗ್ಗೆ. ಆ್ಯಂಡ್ ಇವಾಗ ನೋಡ್ಬೋದು ನೀವೇ, ನಮ್ಮಮ್ಮ ಎಲ್ಲ ಡ್ರಾಯಿಂಗ್ ಮಾಡ್ತಾ ಇದ್ದಾರೆ, ಅಂದರೆ ರಂಗೋಲಿ ಹಾಕ್ತಾ ಇದ್ದಾರೆ. ಲೈಕ್ ಅದು ಮಡಕೆ ಇಕ್ಕಿ ಪೊಂಗಲ್ ಉಕ್ಕಿ ಬರೋ ಥರದ್ದೇನೋ ಮಾಡೋಕ್ಕೆ ಹೋದರು, ಬಟ್ ಫೈನಲಾಗಿ ಔಟ್ಪುಟ್ ಈ ರೀತಿ ಬಂದಿದೆ. ಆ್ಯಂಡ್ ಅಕ್ಕಪಕ್ಕ ಲೈಕ್ ಕಬ್ಬು ಡ್ರಾಯಿಂಗ್ ಮಾಡಿರೋದು, ಅಂದರೆ ರಂಗೋಲಿ ಬಿಟ್ಟಿರೋದು, ಲೈಕ್ ಏನೋ ಒಂಥರ ಚೆನ್ನಾಗಿದೆ, ಯೂನಿಕ್ಕಾಗಿ ಡಿಸೈನ್ ಅಂತ ನನಗನ್ನಿಸ್ತು. ಆ್ಯಂಡ್ ಹೊಸಲಿಗೆ ಈ ರೀತಿ ಅಲಂಕಾರ ಮಾಡಿದ್ದಾರೆ. ತುಳಸಿ ಮುಂದೆ ಹಾಕಿರುವಂತಹ ರಂಗೋಲಿ ಈ ಥರ ಇದೆ, ನೋಡ್ಬೋದು ನೀವೇ. ಸೊ ರಂಗೋಲಿ ಎಲ್ಲ ಹಾಕ್ಬಿಟ್ಟು ಇವಾಗ ಸಂಕ್ರಾಂತಿ ಹಬ್ಬ ಅಂದಮೇಲೆ ಸಿಹಿ ಪೊಂಗಲ್ ಮಾಡಿಲ್ಲ ಅಂದರೆ ಹೇಗೆ ಹೇಳಿ ನೀವೇ. ಸೊ ಇವಾಗ ಉದ್ದಿನಬೇಳೆ ಎಲ್ಲ ಹುರ್ಕೊಂಡು ಅಕ್ಕಿಗೆ ಹಾಕ್ಕೊಂಡು ಅದನ್ನು ಇವಾಗ ತುಪ್ಪ ಹಾಕ್ಬಿಟ್ಟು ಡ್ರೈ ಫ್ರೂಟ್ಸ್, ದ್ರಾಕ್ಷಿ, ಗೋಡಂಬಿ ಎಲ್ಲ ಹಾಕಿ ಹುರ್ದು ಅದು ಕೂಡ ಸಪ್ರೇಟ್ ಮಾಡಿಕೊಂಡು ಇವಾಗ ನೀವು ಕುಕ್ಕರ್ಗೆ ನಾಲ್ಕು ಲೋಟ ನೀರು ಹಾಕ್ಬಿಟ್ಟು ಇವಾಗ ನಾವು ಎಷ್ಟು ಲೋಟ ಅಕ್ಕಿ ತೊಗೊಂಡಿರ್ತೀವಿ ಅಷ್ಟು ಲೋಟಕ್ಕಿಂತ ಒಂದು ಎರಡು ಲೋಟ ಜಾಸ್ತಿ ನಾವು ನೀರು ಹಾಕಬೇಕು ಗೈಸ್. ಸೊ ಅದೆಲ್ಲ ಹಾಕ್ಬಿಟ್ಟು ಇವಾಗ ಬೆಲ್ಲ ಹಾಕ್ತಾಯಿದ್ದಾರೆ, ನೋಡ್ಬೋದು ನೀವೇ. ಬೆಲ್ಲ ಸಿಹಿ ಕೊಡುತ್ತೆ, ರುಚಿ ಕೊಡುತ್ತೆ ಆ್ಯಂಡ್ ಹೆಲ್ತಿಗೂ ತುಂಬ ತುಂಬ ಕೂಡ ತುಂಬ ಒಳ್ಳೆಯದು. ಯಾವುದೇ ರೀತಿ ಶುಗರ್ ಲೈಕ್ ಆ ಥರದ್ದೇನೂ ಇರೋದಿಲ್ಲ. ಸೊ ಅದೆಲ್ಲ ಹಾಕ್ಬಿಟ್ಟು ಇವಾಗ ಕೊಬ್ಬರಿ ಕಾಯಿ ತುರ್ಕೊಂಡಿರ್ತಾರಲ್ವ, ಕೊಬ್ಬರಿ ತುರಿನ ಹಾಕ್ತಾಯಿದ್ದಾರೆ. ಸೊ ಇಷ್ಟೇ ಗೈಸ್, ಇದೆಲ್ಲ ಹಾಕ್ ಹಾಕಾದ್ಮೇಲೆ ಒಂದು ನಾಲ್ಕು ವಿಷಿಲ್ ಬಂದರೆ ತುಂಬ ಚೆನ್ನಾಗಿರುತ್ತೆ. ಸೊ ಆ ಕಡೆಯಲ್ಲಿ ಅಮ್ಮ ಪೊಂಗಲ್ ಮಾಡ್ತಾಯಿದ್ರು, ಈ ಕಡೆ ಇಲ್ಲಿ ನಾನು ರೆಡಿ ಆಗ್ತಾಯಿದ್ದೆ ಹಬ್ಬಕ್ಕೆ. ನಾನು ಯಾವಾಗಲೂ ಹಬ್ಬ ಅಂತ ಬಂದಾಗ ಅಥವಾ ಮೇಯ್ನ್ ಫಂಕ್ಷನ್ಗೆ ಹೋಗಬೇಕು ಅಂತ ಬಂದಾಗ ನಾನು ಫೇಸಸ್ ಕನ್ನಡ ಪ್ರಾಡಕ್ಟ್ಸ್ನೇ ನಾನು ಯೂಸ್ ಮಾಡೋದು. ಇದು ಯಾವುದೇ ರೀತಿಯಂತಹ ಪ್ರಮೋಷನ್ ವೀಡಿಯೋ ಅಂತೂ ಏನೂ ಅಲ್ಲ, ನನಗೆ ಪರ್ಸ್ನಲಿ ಇಷ್ಟ ಆಗಿರುವಂಥ ಪ್ರಾಡಕ್ಟ್ ಇದು. ಸೊ ನಾನು ಮೊದಲು ಫೇಸಸ್ ಕೆನಡಾದು ಸ್ಟ್ರೋಬ್ ಕ್ರೀಮ್ನ ಅಪ್ಲೈ ಮಾಡಿಕೊಂಡು ಇವಾಗ ಸ್ಟ್ರೋಬ್ ಕ್ರೀಮ್ ಜೊತೆ ಫೌಂಡೇಶನ್ನ ಮಿಕ್ಸ್ ಮಾಡಿಕೊಂಡು ಅಪ್ಲೈ ಮಾಡ್ಕೋತಾ ಇದ್ದೀನಿ. ನೋಡ್ಬೋದು ನೀವೇ. ಈ ಫೌಂಡೇಶನಲ್ಲಿ ಗೈಸ್ ನಿಮಗೆ sunscreen, moisturiser, foundation three in one ಎಲ್ಲನೂ ಇದರಲ್ಲೇ ಇರುತ್ತೆ. ನೀವು ಸಪ್ರೇಟಾಗಿ ಸನ್ಸ್ಕ್ರೀನ್ ಇಲ್ಲ ಮಾಯ್ಶ್ಚರೈಸರ್ ಅಪ್ಲೈ ಮಾಡಬೇಕು ಅಂತೇನಿಲ್ಲ, ಈ ಫೌಂಡೇಶನಲ್ಲೇ ಎಲ್ಲನೂ ಇರುತ್ತೆ. ಆ್ಯಂಡ್ ತುಂಬ ಲೈಟ್ ವೆಯ್ಟ್ ಕೂಡ ಇದು.
ನೀವು ಬೆಳಗ್ಗೆ ಹಾಕ್ಕೊಂಡ್ರೆ ಸಂಜೆವರೆಗೂ ಆರಾಮಾಗಿರ್ಬೋದು. ಟೆನ್ ಹಾರ್ಸ್ ಲಾಂಗ್ ಸ್ಟೇ ಏನೋ ಇರುತ್ತೆ ಇದು. ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು ಈ ಪ್ರಾಡಕ್ಟ್ ಅಂತೂ. ಸೊ ಫೌಂಡೇಶನ್ ಎಲ್ಲ ಆದಮೇಲೆ ಸ್ವಲ್ಪ ಕಾಂಪ್ಯಾಕ್ಟ್ ಪೌಡರ್ ಎಲ್ಲ ಹಾಕೋತಾ ಇದ್ದೀನಿ, ನೋಡ್ಬೋದು ನೀವೇ. ಸೊ ಕಾಂಪ್ಯಾಕ್ಟ್ ಪೌಡರ್ ಎಲ್ಲ ಹಾಕ್ಬಿಟ್ಟು ನಾನು I shadow apply ಮಾಡೋಣ ಅಂತ ನಾನು ಈ ಗೋಲ್ಡನ್ ಕಲರ್ನ ಚೂಸ್ ಮಾಡಿದ್ದೀನಿ. Because ನನ್ನ ಡ್ರೆಸ್ಸಲ್ಲಿ ಗೋಲ್ಡನ್ ಕಲರ್ ಇರೋದ್ರಿಂದ ನಾನು ಈ ಐ ಶ್ಯಾಡೋನ ಹಾಕಿದ್ರೆ ಚೆನ್ನಾಗಿ ಕಾಣಿಸುತ್ತೆ ಅಂತ. ಆ್ಯಂಡ್ ಗೈಸ್, ನನಗೆ ಫೋನ್ ನೋಡಿಕೊಂಡು ಐಲೈನರ್ ಎಲ್ಲ ಅಪ್ಲೈ ಮಾಡ್ಕೊಳ್ಳೋಕೆ ಬರೋದಿಲ್ಲ. ಸೊ that's why eyeliner ಎಲ್ಲ ಹಾಕ್ಕೊಂಡು ಬಂದುಬಿಟ್ಟಿದ್ದೀನಿ, ನೋಡ್ಬೋದು ನೀವೇ. ಆ್ಯಂಡ್ ಗೈಸ್, ಮೇಕಪ್ ಎಲ್ಲ ಆಗಿದೆ. ನನ್ನ I makeup ಆದರೆ ಆಲ್ಮೋಸ್ಟ್ ಎಲ್ಲ ಮೇಕಪ್ ಕಂಪ್ಲೀಟ್ ಆದಂಗೆ. ಸೊ ಇವಾಗ ಮಸ್ಕಾರ ಅಪ್ಲೈ ಮಾಡ್ತಾ ಇದ್ದೀನಿ. ಮಸ್ಕಾರ ಅಪ್ಲೈ ಮಾಡಾದಮೇಲೆ I makeup completed. And ಇವಾಗ ಹೇಗೆ ಕಾಣಿಸ್ತೀನಿ ಅಂತ ಕಮೆಂಟ್ ಮಾಡಿ.
ನಿನ್ನ ಅಂದ ಕಂಡು ಕಂದ ಬೊಂಬೆ ಬೇಕು ಅಂದ, ಭೂಮಿಗ್ಯಾಕೆ ಇಳಿದಳಿಕೆ ಅಂತ ಇಂದ್ರ ನೊಂದ. ಚಿನ್ನ ನಿನ್ನ ದಿನ ನೋಡೋ ಆಸೆ, ನುಡಿ ಹಾಡೋ ಆಸೆ, ಹಾಡಿ ಕೂಡಿ ಮುದ್ದಾಡೋ ಆಸೆ.
ಸೊ ಇವಾಗ ನೋಡ್ತಾ ಇರ್ಬೋದು, ನಾನು ಕೂಡ ರೆಡಿ ಆಗಿದ್ದೀನಿ, ನಮ್ಮ ಮಮ್ಮಿ ಕೂಡ ರೆಡಿ ಆಗಿಬಿಟ್ಟು ಇವಾಗ ಪೂಜೆ ಸ್ಟಾರ್ಟ್ ಮಾಡೋಣ ಅಂತ ಎಲ್ಲ ಜೋಡಿಸ್ಕೊಂಡು ಇಕ್ತಾ ಇದ್ದಾರೆ. ಕಬ್ಬು ಏನೇನೆಲ್ಲ ಮಾಡಿದ್ವಿ ಅದನ್ನೆಲ್ಲ ಇಕ್ಬಿಟ್ಟು ಇವಾಗ ಪೂಜೆನ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ, ನೋಡ್ಬೋದು ನೀವೇ.
ನಮಸ್ತೇಸ್ತು ಮಹಾಮಾಯೆ ಶ್ರೀಪೀಠೆ ಸುರಪೂಜಿತೆ ಶಂಖಚಕ್ರಗದಾಹಸ್ತೆ ಮಹಾಲಕ್ಷ್ಮೀ ನಮೋಸ್ತುತೆ.
ಮಹಾಲಕ್ಷ್ಮೀ ನಮೋಸ್ತುತೆ, ಮಹಾಲಕ್ಷ್ಮೀ ನಮೋಸ್ತುತೆ, ಮಹಾಲಕ್ಷ್ಮೀ ನಮೋಸ್ತುತೆ, ಮಹಾಲಕ್ಷ್ಮೀ ನಮೋಸ್ತುತೆ.
ನಮಸ್ತೇಸ್ತು ಮಹಾಮಾಯೆ ಶ್ರೀಪೀಠೆ ಸುರಪೂಜಿತೆ ಶಂಖಚಕ್ರಗದಾಹಸ್ತೆ ಮಹಾಲಕ್ಷ್ಮೀ ನಮೋಸ್ತುತೆ.
ಮಹಾಲಕ್ಷ್ಮೀ ನಮೋಸ್ತುತೆ, ಮಹಾಲಕ್ಷ್ಮೀ ನಮೋಸ್ತುತೆ, ಮಹಾಲಕ್ಷ್ಮೀ ನಮೋಸ್ತುತೆ, ಮಹಾಲಕ್ಷ್ಮೀ ನಮೋಸ್ತುತೆ.
ನಮಸ್ತೇಸ್ತು ಮಹಾಮಾಯೆ ಶ್ರೀಪೀಠೆ ಸುರಪೂಜಿತೆ ಶಂಖಚಕ್ರಗದಾಹಸ್ತೆ ಮಹಾಲಕ್ಷ್ಮೀ ते।
Mahalakshmi नमोऽस्तु ते। महालक्ष्मी नमोऽस्तु ते। महालक्ष्मी नमोऽस्तु ते। महालक्ष्मी नमोऽस्तु ते।
नमस्तेऽस्तु महामाये श्रीपीठे सुरपूजिते शङ्खचक्रगदाहस्ते महालक्ष्मीं नमोऽस्तु ते।
महालक्ष्मी नमोऽस्तु ते। महालक्ष्मी नमोऽस्तु ते। महालक्ष्मी नमोऽस्तु ते। महालक्ष्मी नमोऽस्तु ते।
ಎಳ್ಳು ಬೆಲ್ಲ ಸವಿಯೋಣ, ಒಳ್ಳೆ ಮಾತು ಆಡೋಣ, ಬಾಳಲಿ ಸಿಹಿಯ ಬೆರೆಸೋಣ, ಸಂಭ್ರಮದಿ ಹಾಡೋಣ. ಬಂತು ಬಂತು ಸಂಕ್ರಾಂತಿ, ಸುಗ್ಗಿಯ ಹಬ್ಬ ಸಂಕ್ರಾಂತಿ.
ಸಮಸ್ತ ಕನ್ನಡ ನಾಡಿನ ಜನತೆಗೆ ನಮ್ಮ ಓಂಕಾರ ಟೂರಿಸ್ಟ್ ವತಿಯಿಂದ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡೋಣ.
ಆ್ಯಂಡ್ ಗೈಸ್, ಸಂಜೆ ನಮ್ಮ ಮನೆ ಹತ್ರ ಎಲ್ಲ ಹಸುಗಳನ್ನು ದೇವಸ್ಥಾನದವರೆಗೂ ಕರ್ಕೊಂಡೋಗಿ ಮೆರವಣಿಗೆ ಮಾಡ್ತಾಯಿದ್ರು, ನೋಡ್ಬೋದು ನೀವೇ. ಆ್ಯಂಡ್ ಸಂಜೆ ನಾವು ಕೂಡ ಫ್ರೆಶ್ ಅಪ್ ಆಗಿ ಇವಾಗ ದೇವಸ್ಥಾನದವರೆಗೂ ಬಂದಿದ್ದೀವಿ. ನಮ್ಮ ಮನೆ ಹತ್ರ ಪ್ರತಿ ವರ್ಷ ಹೀಗೆ ಮಾಡೋದು. ಸಂಕ್ರಾಂತಿ ಹಬ್ಬದ ದಿನ ಹಸುಗಳನ್ನೆಲ್ಲ ಮೆರವಣಿಗೆ ಮಾಡಿಸ್ತಾರೆ. ದೇವಸ್ಥಾನ ತುಂಬ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ನಾವು ಕೂಡ ದೇವರ ದರ್ಶನವನ್ನು ಪಡ್ಕೊಂಡು ಸಂಕ್ರಾಂತಿ ಹಬ್ಬದ ದಿನ ಇವಾಗ ಮನೆಗೆ ಹೋಗ್ತಾ ಇದ್ದೀವಿ. ನೋಡ್ಬೋದು ನೀವೇ ಎಷ್ಟು ಜನ ಸೇರಿದ್ರು ಅಂತ. ಮತ್ತೊಮ್ಮೆ ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಈ ಮುಖಾಂತರ ಈ ವ್ಲಾಗ್ನ ನಾನು ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮ್ಗೆ ಇಷ್ಟ ಆದರೆ please like, share, comment and don't forget to subscribe to my G H vlogs YouTube channel. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.